ನನ್ನ ಪ್ರೀತಿಯ ವಯನಾಡಿನ ಸಹೋದರ ಸಹೋದರಿಯರೇ, ನೀವು ನನ್ನ ಮೇಲೆ ತೋರಿದ ಭರವಸೆಗಾಗಿ ನಾನು ನಿಮಗೆ ಆಭಾರಿಯಾಗಿದ್ದೇನೆ. ಹೀಗೊಂದು ಭಾವಪೂರ್ಣ ಪೋಸ್ಟನ್ನು ಪ್ರಿಯಾಂಕ ಗಾಂಧಿ ವಯನಾಡಿನ ಮತದಾರರಿಗಾಗಿ ಮಾಡಿದ್ದಾರೆ. ಪ್ರಿಯಾಂಕ ಗಾಂಧಿ ವಯನಾಡಿನಲ್ಲಿ ಅಭೂತಪೂರ್ವ ಗೆಲುವು ದಾಖಲಿಸುವ ಮೂಲಕ ತನ್ನ ಸಕ್ರಿಯ ಚುನಾವಣಾ ರಾಜಕಾರಣವನ್ನು ಆರಂಭಿಸಿದ್ದಾರೆ. ವಯನಾಡಿನಲ್ಲಿ ನಡೆದ ಲೋಕಸಭಾ ಉಪಚುನಾವಣೆಯಲ್ಲಿ 4,10,000 ಮತಗಳನ್ನು ಪಡೆಯುವ ಮೂಲಕ ಪ್ರಿಯಾಂಕ ಗಾಂಧಿ ಅಭೂತಪೂರ್ವ ಗೆಲುವು ದಾಖಲಿಸಿದ್ದಾರೆ. ಈ ಮೂಲಕ ಸಿಪಿಐಎಂನ ಸತ್ಯಂ ಮುಖೇರಿ ಅವರನ್ನ ಭಾರೀ ಮತಗಳ ಅಂತರದಲ್ಲಿ ಸೋಲಿಸಿದ್ದಾರೆ. ಇಲ್ಲಿ bjp ಅಭ್ಯರ್ಥಿ ಮೂರನೇ ಸ್ಥಾನಕ್ಕೆ ಜಾರಿದ್ದಾರೆ. ನನ್ನ ಪ್ರೀತಿಯ ವಯನಾಡಿನ ಸಹೋದರ ಸಹೋದರಿಯರೇ, ನೀವು ನನ್ನ ಮೇಲೆ ತೋರಿದ ಭರವಸೆಯನ್ನ ಕೃತಜ್ಞತಾಪೂರ್ವಕ ಸ್ಮರಿಸುತ್ತೇನೆ. ಈ ವಿಜಯ ನಿಮ್ಮ ವಿಜಯ ಎಂಬುದು ಸಮಯದೊಂದಿಗೆ ನಿಮಗೆ ಸುನಿಶ್ಚಿತಗೊಳಿಸುವ ಭರವಸೆಯನ್ನ ನಾನು ನಿಮಗೆ ಕೊಡುತ್ತೇನೆ. ಯಾವ ವ್ಯಕ್ತಿಯನ್ನ ನೀವು ತಮ್ಮ ಪ್ರತಿನಿಧಿಯಾಗಿಸಲು ಚುನಾಯಿಸಿದ್ದೀರೋ ಆ ವ್ಯಕ್ತಿ ನಿಮ್ಮ ಆಶಯ ಮತ್ತು ಕನಸುಗಳ ಅರಿವುಳ್ಳವರಾಗಿದ್ದಾರೆ ಮತ್ತು ನಿಮಗಾಗಿ ಹೋರಾಟ ಮಾಡುವವರಾಗಿದ್ದಾರೆ. ನಾನು ಸಂಸತ್ನಲ್ಲಿ ನಿಮ್ಮ ಧ್ವನಿಯಾಗಲು ಉತ್ಸುಕಳಾಗಿದ್ದೇನೆ. ನನಗೆ ಈ ಸನ್ಮಾನ ನೀಡಿರುವುದಕ್ಕೆ ಧನ್ಯವಾದಗಳು. ಇದಕ್ಕಿಂತ ಹೆಚ್ಚು ನೀವು ನನಗೆ ಕೊಟ್ಟಿರುವ ಅಪಾರ ಪ್ರೀತಿಗೆ ನನ್ನ ಧನ್ಯವಾದಗಳು. ಇಷ್ಟೇ ಅಲ್ಲ, ತನ್ನ ಅಭೂತಪೂರ್ವ ಗೆಲುವಿಗೆ ಸಂಬಂಧಪಟ್ಟಂತೆ ಒಂದು ಹೇಳಿಕೆಯೂ ಎದುರಿಗೆ ಬಂದಿದೆ.
I want to thank the people of Wayanad from my heart for giving me the honor to represent them, for giving me so much love in my whole campaign while I was there, and then for voting for me in the manner that they have. It's a testament to the fact that my brother worked hard there and their love for him and their trust in me. So I feel it's a great honor and I will respect it fully. And
You expect this much majority? You expect this much majority, ma'am? It's a huge majority.
I just was happy getting the love of the people.
ಹೌದು, ವಯನಾಡಿನ ಜನತೆ ಪ್ರಿಯಾಂಕ ಗಾಂಧಿಗೆ ಮನಬಿಚ್ಚಿ ಪ್ರೀತಿ ತೋರಿದ್ದಾರೆ. ಇದರೊಂದಿಗೆ ಸದನದಲ್ಲಿ ಪ್ರಿಯಾಂಕಾ ಪ್ರವೇಶ ಪಕ್ಕಾಗಿ ಹೋಗಿದೆ. ಈವರೆಗೆ ರಾಜಕೀಯದಿಂದ ಪ್ರತ್ಯೇಕವಾಗಿ ಪ್ರಚಾರಕ್ಕೆ ಸೀಮಿತವಾಗಿರುತ್ತಿದ್ದ ಪ್ರಿಯಾಂಕಾ ವಯನಾಡಿನ ಗೆಲುವಿನೊಂದಿಗೆ ಸಕ್ರಿಯ ರಾಜಕಾರಣದ ಭಾಗ ಆಗಿಬಿಟ್ಟಿದ್ದಾರೆ. ಇನ್ನು ಸಂಸತ್ನಲ್ಲಿ ತನ್ನ ಸಹೋದರ ರಾಹುಲ್ ಗಾಂಧಿಯೊಂದಿಗೆ ಪ್ರಿಯಾಂಕ ಗಾಂಧಿ ಕೂಡ ಧ್ವನಿಗೂಡಿಸಲಿದ್ದಾರೆ. ನಿಮಗೆ ಗೊತ್ತಿರಲಿ, ಪ್ರಿಯಾಂಕ ಗಾಂಧಿ ವಯನಾಡ್ನಲ್ಲಿ ಮತ್ತೊಂದು ದಾಖಲೆಯನ್ನು ಮಾಡಿದ್ದಾರೆ. ವಯನಾಡ್ನಲ್ಲಿ congress ಅಭ್ಯರ್ಥಿ ಪ್ರಿಯಾಂಕ ಗಾಂಧಿ ತಮ್ಮ ಪ್ರತಿಸ್ಪರ್ಧಿ ವಿರುದ್ಧ ಭಾರೀ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಅಲ್ಲಿ ಸಿಪಿಐಎಂನಿಂದ ಸತ್ಯನ್ ಕೋಕೇರಿ ಮತ್ತು bjp ಯಿಂದ ನವ್ಯ ಹರಿದಾಸ್ ಕಣದಲ್ಲಿದ್ದರು. 64.99% ಮತಗಳನ್ನು ಪ್ರಿಯಾಂಕ ಪಡೆಯುವ ಮೂಲಕ ಹೊಸ ದಾಖಲೆಯನ್ನು ಬರೆದಿದ್ದಾರೆ. ರಾಷ್ಟ್ರಮಟ್ಟದಲ್ಲಿ ಇಂಡಿಯಾ ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿರುವ ಸಿಪಿಐ ಈ ಬಾರಿ ಮತ್ತು ಕಳೆದ ಬಾರಿ congress ವಿರುದ್ಧವೇ ಅಭ್ಯರ್ಥಿಯನ್ನು ಹಾಕಿತ್ತು.
ಮೇ ತಿಂಗಳಿನಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಅನ್ನಿ ರಾಜ ಸ್ಪರ್ಧಿಸಿದ್ದರೆ, ಈ ಬಾರಿ ಸತ್ಯನ್ ಕೋಕೇರಿ ಸ್ಪರ್ಧಿಸಿದ್ದರು. ಈ ಬಾರಿಯ ಚುನಾವಣೆಯಲ್ಲಿ ಪ್ರಿಯಾಂಕಾ ಗಾಂಧಿ ಪಡೆದ ಮತ ಮತ್ತು ವೋಟ್ ಶೇರ್ ಸಹೋದರ rahul gandhi ಪಡೆದ ವೋಟ್ ಶೇರ್ಗಿಂತ ಹೆಚ್ಚು. ಆ ಮೂಲಕ ತಮ್ಮ ಮೊದಲ ಚುನಾವಣಾ ರಾಜಕೀಯದಲ್ಲಿ ಪ್ರಿಯಾಂಕಾ ಭರ್ಜರಿ ಪ್ರದರ್ಶನವನ್ನು ನೀಡಿದ್ದಾರೆ. rahul gandhiಗೆ 64.94% ವೋಟ್ ಶೇರ್ ಮೂಲಕ 7,06,367 ಮತಗಳು ಬಿದ್ದಿದ್ದವು ಮತ್ತು 4,31,770 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದರು. 2024ರ ಚುನಾವಣೆಯಲ್ಲಿ rahul gandhi 59.69% vote share ಮೂಲಕ 6,47,445 ಮತಗಳನ್ನು ಪಡೆದಿದ್ದರು ಮತ್ತು 3,64,422 ಅಂತರದಿಂದ ಗೆಲುವನ್ನು ಸಾಧಿಸಿದ್ದರು. ಈ ಬಾರಿಯ ಉಪಚುನಾವಣೆಯಲ್ಲಿ ಪ್ರಿಯಾಂಕಾ ಗಾಂಧಿ 64.99% ವೋಟ್ ಶೇರ್ ಮೂಲಕ 6,22,338 ಮತಗಳನ್ನು ಪಡೆದಿದ್ದಾರೆ. ಆ ಮೂಲಕ 4,10,931 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಹೀಗೆ ವೋಟ್ ಶೇರ್ ಪಡೆದುಕೊಂಡಿರುವವರಲ್ಲಿ ಸಹೋದರ rahul gandhiಯನ್ನೇ ಹಿಂದಿಕ್ಕುವ ಮೂಲಕ ಭರ್ಜರಿಯಾಗಿ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ.